ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಉದಯ್ ಶಂಕರ್. Sri shankara jyothirvignana siddhi peetam YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಪುನರ್ವಸು ನಕ್ಷತ್ರದ ಬಗ್ಗೆ, ಅದರ ಗುಣವಿಶೇಷಗಳ ಬಗ್ಗೆ ತಿಳಿಸಿಕೊಡಲು ಬಂದಿದ್ದೇನೆ. ಈ ಪುನರ್ವಸು ನಕ್ಷತ್ರದಲ್ಲಿ ಜನಿಸಿದವರು ಎಷ್ಟೇ ಶ್ರೀಮಂತರಾದರೂ ಸಹಿತ, ಎಷ್ಟೇ ಅನುಕೂಲವಾಗಿದ್ದರೂ ಸಹಿತ, ಏನೇ ಕಷ್ಟ ಬಂದರೂ ಸಹಿತ ಅದನ್ನು ಸಹಿಷ್ಣುತೆಯಿಂದ ನೋಡುವಂಥವರು. ಅಂದರೆ ಯಾವುದೇ ಕಷ್ಟದ ಪರಿಸ್ಥಿತಿ ಬಂದರೂ ಸಹಿತ ಅದಕ್ಕೆ ಹೊಂದಿಕೊಳ್ಳುವಂಥವರು. ಇವರು ನೈತಿಕವಾಗಿ ಬದುಕುತ್ತಾರೆ, ಹಾಗೆಯೇ ಅದಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಡುತ್ತಾರೆ. ಇವರಿಗೆ ಹೆಚ್ಚು ಆದಾಯ ಬಂದರೂ ಸಹಿತ ಅದಕ್ಕೆ ಸಮನಾದ ಯೋಚನೆ, ಹಾಗೆಯೇ ಕಡಿಮೆ ಆದಾಯ ಬಂದರೂ ಸಹಿತ ಅದಕ್ಕೆ ತಕ್ಕನಾದ ಯೋಚನೆ. ಅಂದರೆ ಒಂದು ರೀತಿಯಲ್ಲಿ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಎಂಬಂತೆ ಅದಕ್ಕೆ ಆ ರೀತಿಯಲ್ಲಿ ಬದುಕುತ್ತಿರುತ್ತಾರೆ. ಇವರು ಶಾಸ್ತ್ರಗಳಲ್ಲಿ ಬಹಳ ನಂಬಿಕೆಯನ್ನು ಇಟ್ಟುಕೊಂಡಿರ್ತಾರೆ. ಹಾಗೆಯೇ ಇವರಿಗೆ ಭೂಮಿಯಿಂದ ಹೆಚ್ಚು ಆದಾಯ ಅಥವಾ ಅಭಿವೃದ್ಧಿ ಉಂಟಾಗುತ್ತದೆ. ಇವರು ಕೂಡು ಕುಟುಂಬ, ಅವಿಭಕ್ತ ಕುಟುಂಬ, ಅಂದರೆ ಒಂದು ದೊಡ್ಡ ಸಂಸಾರದಲ್ಲಿ ಇರುವಂಥವರು. ಅಂದರೆ ತಂದೆ ತಾಯಿ, ಅಜ್ಜಿ ತಾತ, ಅತ್ತೆ ಮಾವ, ಅವರ ಮಕ್ಕಳು, ಹೀಗೆ ಒಂದು ಅವಿಭಕ್ತ ಕುಟುಂಬದಲ್ಲಿ ವಾಸಿಸುವಂಥವರು ಅಥವಾ ಅದರಲ್ಲಿ ಸುಖವನ್ನು ಕಾಣುವಂಥವರು ಎಂಬುದಾಗಿಯೇ ಹೇಳಬೇಕು. ಹೀಗೆ ಈ ಪುನರ್ವಸು ನಕ್ಷತ್ರದ ಬಗ್ಗೆ ನಾವು ತಿಳಿದುಕೊಳ್ಳಬಹುದು. ಈ ಮಾಹಿತಿಯು ಇಷ್ಟವಾಗಿದ್ದಲ್ಲಿ ನಮ್ಮ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನಮ್ಮ Sri shankara jyothirvignana siddhi peetam YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.